ಸಂಜನಾಗೆ ಮುಳುವಾಗುತ್ತಾ ರಾಹುಲ್ ಮತ್ತೆ ಪೃಥ್ವಿಯ ಹೇಳಿಕೆಗಳು? ನಿಮಗೆ ಗೊತ್ತಿದೆ, ರಾಹುಲ್ನನ್ನ ಈಗ ಆಲ್ರೆಡಿ 4-5 ದಿನಗಳಿಂದಲೂ ಕೂಡ ವಿಚಾರಣೆ ಮಾಡ್ತಾ ಇರುವಂಥದ್ದು. ಇನ್ನ ಪೃಥ್ವಿ ಶೆಟ್ಟಿ ಎಂಬಾಕೆ, ಈಕೆ ಮಂಗಳೂರು ಮೂಲದವಳು. ಈಕೆಯ ಹೇಳಿಕೆಗಳನ್ನ ಕೂಡ ದಾಖಲು ಮಾಡಲಾಗಿತ್ತು. ಕಳೆದ 2 ದಿನಗಳಿಂದ ಈಕೆಯನ್ನ ವಿಚಾರಣೆ ಮಾಡಲಾಗಿತ್ತು ಪೃಥ್ವಿ ಶೆಟ್ಟಿ ಎಂಬಾಕೆಯನ್ನ. ಈಗಾಗಲೇ CCB ಬಂಧನದಲ್ಲಿರುವಂತ ರಾಹುಲ್ ಶೆಟ್ಟಿ ಪೃಥ್ವಿ ಶೆಟ್ಟಿಯನ್ನ ವಿಚಾರಣೆಗೆ ಒಳಪಡಿಸಿದ್ರು CCB ಅಧಿಕಾರಿಗಳು. ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಇಬ್ಬರ ಹೇಳಿಕೆ ಆಧರಿಸಿ ಸಂಜನಾ ಮನೆ ಮೇಲೆ ರೇಡ್ ಅನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ರಾಹುಲ್ ತನ್ನ ಸಹೋದರ ಎನ್ನುವ ಸಂಜನಾ ರಾಹುಲ್ ಜೊತೆ ನಿಕಟ ಸಂಪರ್ಕದಲ್ಲಿದ್ರು. ಸಂಜನಾ ಅವರು ಹೇಳ್ತಾ ಇದ್ರಲ್ಲ, ನಿನ್ನೆನೂ ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಎಸ್ ಅವರು ನನ್ನ ಬ್ರದರ್ ಇದ್ದಂಗೆನೆ, ನನ್ನ ಬ್ರದರ್ ಅಂತಾನೆ ಅನ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ರು. ರಾಖಿ ಬ್ರದರ್ ಅವರು ನನ್ಗೆ ಅಂತ ಸಂಜನಾ ಅವರು ಹೇಳ್ತಾ ಇದ್ರು. ನಿನ್ನೆನೂ ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು ಸಂಜನಾ ಅವರು. ಇದೇ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಪೊಲೀಸರು ಏನಾದ್ರು ನೋಟಿಸ್ ಕೊಟ್ರೆ ನಾನು ಹೋಗಿ ವಿಚಾರಣೆಯನ್ನ ಎದುರಿಸ್ತೀನಿ, ನಾನು ಅವ್ರನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ, ಈ ಒಂದು ಕಾನೂನನ್ನ ರೆಸ್ಪೆಕ್ಟ್ ಮಾಡ್ತೀನಿ ಅಂತಾನೆ ಹೇಳ್ತಾ ಇದ್ರು ಸಂಜನಾ. ಈಗ ಅವರ ಮನೆ ಮೇಲೆ ರೇಡ್ ಆಗಿರುವಂತದ್ದು. ರಾಹುಲ್ ಹೇಳಿದ್ದನಂತೆ ಹೈ ಎಂಡ್ ಪಾರ್ಟಿಯ ರಹಸ್ಯವನ್ನ ವಿಚಾರಣೆಯ ಸಂದರ್ಭದಲ್ಲಿ ರಾಹುಲ್ ಬಾಯ್ ಬಿಟ್ಟಿದ್ನ ಶ್ರೀಲಂಕಾ ಕ್ಯಾಸಿನೋ ಕಹಾನಿ ಅನ್ನುವ ಪ್ರಶ್ನೆನೂ ಕೂಡ ಎದ್ದಿದೆ. ನೋಡ್ಬೇಕು ಯಾವ್ಯಾವ ಮಾಹಿತಿಯನ್ನ ಹೊರಹಾಕಿದ್ದಾನೆ ರಾಹುಲ್, ಅದು ಸಂಜನಾಗೆ ಯಾವ ರೀತಿಯಾಗಿ ಸಂಕಷ್ಟವನ್ನ ತಂದೊಡ್ಡಬಹುದು ಅನ್ನೋದು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಎಲ್ಲ ಮಾಹಿತಿಯನ್ನ ಆಧರಿಸಿ ಸಂಜನಾ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಇನ್ನೊಂದೆಡೆ 2 ದಿನ ಸಂಜನಾ ಆಪ್ತೆ ಪೃಥ್ವಿ ಶೆಟ್ಟಿ ವಿಚಾರಣೆ ಕೂಡ ಮಾಡಲಾಗಿದೆ. ಇವೆಂಟ್ಸ್ ಅನ್ನ ನಡೆಸ್ತಾ ಇದ್ಲು ಈ ಪೃಥ್ವಿ ಶೆಟ್ಟಿ, ಸಂಜನಾ ಆಪ್ತೆ ಅಂತ ಗೊತ್ತಾಗಿದೆ. CCBಗೆ ಮಹತ್ವದ ಸುಳಿವು ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ದಾಳಿಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ನಿರೀಕ್ಷೆ ಇತ್ತು ಅನ್ನೋದನ್ನ ನೋಡ್ತಾ ಇದ್ವಿ, ಬಟ್ ಯಾವಾಗ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಮೋಸ್ಟ್ ಪ್ರಾಬಲಿ ಈ ಸಂಜನಾ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿ ಅಕಸ್ಮಾತ್ ದಾಳಿಯನ್ನ ಮಾಡೋದಾದ್ರೆ ನೋಟಿಸ್ಗೆ ಉತ್ತರಿಸಿದ ಇದ್ದಂತ ಸಂದರ್ಭದಲ್ಲಿ ದಾಳಿಯನ್ನ ಮಾಡ್ಬೋದೇನೋ ಅಂತ ಅನ್ಕೊಳ್ತಾ ಇದ್ರು. ಆ ಊಹೆಗೂ ಮೀರಿ ನೋಟಿಸ್ ಅನ್ನ ಕೊಡ್ಲಿಕ್ಕೂ ಮುಂಚೆನೆ ದಾಳಿಯನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಪರಿಶೀಲನೆ ನಡೀತಾ ಇದೆ, ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ ಈಗ?
ಎಸ್ ಪೃಥ್ವಿ, ಈಗ ನಟಿ ರಾಗಿಣಿಯ ಮನೆ ಶೋಧ ಕಾರ್ಯದ ನಡು ಬೆನ್ನಲ್ಲೇ ಈಗ ಪಂಚನಟಿಯಾಗಿರುವಂತಹ ಈಗ sanjjanaa galrani ಅವರ ಮನೆ ಮೇಲೆ ಕೂಡ ರೇಡ್ ಮಾಡಿರುವಂತದ್ದು. ಸಾಮಾನ್ಯವಾಗಿ ಎಲ್ಲ ಯಾವ್ದಾದ್ರು ಈ ರೀತಿಯ ಒಂದು ಕೇಸುಗಳಿದ್ದ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವರನ್ನು ವಿಚಾರಣೆ ಕರೆದು ರೇಡ್ ಮಾಡುವಂತದ್ದು ಎಲ್ಲ ಕೂಡ ಸನ್ನಿವೇಶಗಳಾಗಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ನೇರವಾಗಿ ಸರ್ಚ್ ಕೋರ್ಟ್ ಇಂದ ಸರ್ಚ್ ವಾರೆಂಟ್ ಅನ್ನ ಪಡೆದು ರೇಡ್ ಮಾಡುವಂತದ್ದು ಸಾಮಾನ್ಯವಾಗಿರುತ್ತದೆ. ಅದೇ ರೀತಿ ಈಗ sanjjanaa galrani ಮನೆ ಮೇಲೆ ಕೂಡ ಆಗಿರುವಂತದ್ದು. ಬೆಳಗ್ಗೆ 6:20ಕ್ಕೆ 8 ಜನ ಏನು CCB ಅಧಿಕಾರಿಗಳು ಇಂದಿರಾನಗರದಲ್ಲಿರುವಂತಹ ಅವರ ಮನೆ ಮೇಲೆ ರೇಡ್ ಮಾಡಿರುವಂತದ್ದು. ನಾವು ಅವರ ಮನೆ ಮುಂಭಾಗದಲ್ಲಿದ್ದೇವೆ, ನೋಡಬಹುದು. ಬೆಳಗ್ಗೆ 6:20ಕ್ಕೆ ಇನ್ಸ್ಪೆಕ್ಟರ್ ಪುನೀತ್ ಮತ್ತೆ ಅವರ ತಂಡ ಏನಿತ್ತು, ಅವರ ಇನ್ಸ್ಪೆಕ್ಟರ್ ಅಂಜುಮಾಲ ಇವರೆಲ್ಲರೂ ಕೂಡ ಅವರ ಮನೆ ಮೇಲೆ ರೇಡ್ ಮಾಡಿದ್ರು. ಅಂದ್ರೆ ಸಂತೆ ಏನಂದ್ರೆ ಪ್ರಮುಖವಾಗಿ ಕಳೆದ ಒಂದು ವಾರದಿಂದ ಎಲ್ಲರೂ ಕೂಡ ನಿರೀಕ್ಷೆ ಇತ್ತು, ಇವತ್ತು ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ ಈ ಪ್ರಕರಣದಲ್ಲಿ. ಯಾಕಂದ್ರೆ ಮೊದಲ ದಿನದಿಂದಲೂ ಕೂಡ ಅವರ ಮನೆ, ಅವರ ಸಂಜನಾ ಮೇಲೆ ಸಾಕಷ್ಟು ಅನುಮಾನಗಳು ಕೂಡ ಬಂದಿತ್ತು. ಅದೇ ರೀತಿ ಎಲ್ಲರೂ ಕೂಡ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ರು, ನಾನು ಯಾವುದೇ ರೀತಿ ಕಾನೂನಾತ್ಮಕವಾಗಿ ನಾನೆಲ್ಲ ಕೂಡ ರೆಸ್ಪಾನ್ಸ್ ಮಾಡ್ತೇನೆ, ಯಾರೇ ಬಂದರೂ ನಮ್ಗೆ ನೋಟಿಸ್ ಅನ್ನು ಕೊಟ್ಟು ನಾನು ಉತ್ತರವನ್ನ ಕೊಡ್ತೀನಿ, ನಾನು ಕಾನೂನು ಗೌರವ ಕೊಡ್ತೀನಿ ಅಂತ ಹೇಳಿದ್ರು. ಈಗ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಈಗ 2-3 ಜೀಪುಗಳಲ್ಲಿ ಈಗ ಸಿಸಿಬಿ ಅಧಿಕಾರಿಗಳು ಬಂದಿರುವಂತದ್ದು. ಈಗ ಒಳಗಡೆ ಅಪಾರ್ಟ್ಮೆಂಟ್ ನ ಫಸ್ಟ್ ಫ್ಲೋರ್ ಅಲ್ಲಿ ಅವರ sanjjanaa galrani ಮನೆ ವಾಸವಾಗಿರುವಂತದ್ದು. ಬೆಳಗ್ಗೆ 6:20ಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಸಂಜನಾ ಇನ್ನೂ ಕೂಡ ಮನೆ ಮಲಗಿದ್ರು. ಅಂದ್ರೆ ಅವರ ಪೋಷಕರ ಜೊತೆ sanjjanaa galrani ವಾಸವಾಗಿರುವಂತದ್ದು. ಈ ಸಂದರ್ಭದಲ್ಲಿ ಆ ಸರ್ಚ್ ವಾರೆಂಟ್ ಅನ್ನ ಅವರು ಸಂಜನಾಗೆ ತೋರಿಸಿದಂತಹ ಸಂದರ್ಭದಲ್ಲಿ ಅವರು ಧಾರಾಳವಾಗಿ ನೀವು ಎಲ್ಲ ಪರಿಶೀಲನೆಯನ್ನ ಮಾಡ್ಕೋಬಹುದು ಅಂತ ಅವ್ರಿಗೂ ಸಹಕಾರವನ್ನ ಕೊಟ್ಟಿದ್ದಾರೆ. ಸದ್ಯ ಈಗ ಯಾರನ್ನು ಕೂಡ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡಿ ಅವರು ಈಗ ಸಿಸಿಬಿ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಇನ್ಸ್ಪೆಕ್ಟರ್ ಅಂಜುಮಾಲಾ ಮತ್ತೆ ಪೂರ್ಣಿಮಾ ಅವರ ತಂಡ ಏನಿದೆ ಅವರೀಗ ಮನೆ ಅವರು ಏನು ಸಂಜನಾ ಅವರ ಕೊಠಡಿಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇನ್ಸ್ಪೆಕ್ಟರ್ ಪುನೀತ್ ಅವರ ತಂಡ ಅವರ ಮನೆಯ ಒಳಗಿನ ಸಭಾಂಗಣವನ್ನ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಈ ನಡುವೆ ಈಗ ಪ್ರಮುಖವಾಗಿ ಈ ಒಂದು ಮನೆ ಸಂಜನಾ ಮೇಲೆ ಕಳೆದ 3 ದಿನಗಳಿಂದಲೂ, ಯಾಕಂದ್ರೆ ಸಂಜನಾ ಮೇಲೆ ಒಂದು ಹೆಸರು ಕೇಳಿ ಬರ್ತಾ ಇದ್ದಂತೆ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ, ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಏಕಾಏಕಿ ಈ ರೀತಿ ಅವರ ಮೇಲೆ ರೇಡ್ ಮಾಡೋಕ್ಕಾಗಲ್ಲ. ಹೀಗಾಗಿ ಕಳೆದ 3 ದಿನಗಳಿಂದಲೂ ಕೂಡ ಸಿಸಿಬಿ ಅಧಿಕಾರಿಗಳು ಸಂಜನೆಗೆ ಸಂಬಂಧಪಟ್ಟಂತಹ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ನಿರತರಾಗಿದ್ರು. ಅದೇ ರೀತಿ ಏನು ಈಗಾಗಲೇ ಸಿಸಿಬಿ ಕಸ್ಟಡಿಯಲ್ಲಿರುವಂತಹ ರಾಹುಲ್ನನ್ನ ಹೆಚ್ಚಿನ ವಿಚಾರಣೆಗೊಳಪಡಿಸಿದ್ರು. ಈ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು. ಯಾಕಂದ್ರೆ ಹೈ ಎಂಡ್ ಪಾರ್ಟಿಗಳಲ್ಲಿ ನಟಿ ಸಂಜನಾ ಭಾಗಿಯಾಗಿದ್ರು. ಅದಲ್ಲದೆ ಶ್ರೀಲಂಕೆಗೆ ಹೋಗಿದ್ದಂತಹ ಕ್ಯಾಸಿನೋಗೆ ಏನು ಹೋಗಿದ್ರು, ಆ ಕ್ಯಾಸಿನೋದಲ್ಲೂ ಕೂಡ ಕೆಲವೊಂದಿಷ್ಟು ಏನು ದೊಡ್ಡ ದೊಡ್ಡವರ ಎಲ್ಲ ಕೂಡ ಎಲ್ಲರೂ ಆ ಒಂದು ಪಾರ್ಟಿಗಳಲ್ಲಿ ಭಾಗಿಯಾಗಿರೋ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ 2 ದಿನಗಳಿಂದಲೂ ಏನು ಮಂಗಳೂರು ಮೂಲದ ಪೃಥ್ವಿ ಶೆಟ್ಟಿ ಎಂಬಾಕೆಯನ್ನು ಕೂಡ ಸಿಸಿ ಪೊಲೀಸರು ಸತತವಾಗಿ ವಿಚಾರಣೆ ನಡೆಸ್ತಾ ಇದ್ರು. ಆ ಪೃಥ್ವಿ ಶೆಟ್ಟಿ ಸಂಜನಾಗೆ ತುಂಬಾ ಆಪ್ತೆ, ಅದೇ ಈವೆಂಟ್ಗಳನ್ನ ನಡೆಸ್ತಾ ಇದ್ದಂತ ಈಕ ಜೊತೆ ಸಂಪರ್ಕದಲ್ಲಿ ಇದ್ಲು ಅನ್ನೋ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ರು. ಹೀಗಾಗಿ ನಿನ್ನೆ ಸಂಜೆ ಕೋರ್ಟ್ನಿಂದ ಸರ್ಚ್ ವಾರೆಂಟ್ ಅನ್ನ ಪಡೆದು ಈಗ ಸಂಜನಾ ಮನೆ ಮೇಲೆ ರೇಡ್ ಮಾಡಿರುವಂತದ್ದು. ಈಗ ಮನೆ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ನಟಿ ರಾಗಿಣಿಯ ಮನೆ ಮೇಲೆ ರೇಡ್ ಆದಂತಹ ಸಂದರ್ಭದಲ್ಲಿ ಸಮಕ್ಷಮ ಆದ ಏನು ಇಬ್ಬರು ಸಾಕ್ಷಿಗಳನ್ನ ಸರ್ಕಾರಿ ಸಾಕ್ಷಿಗಳನ್ನ ತೆಗೆದುಕೊಂಡಿಲ್ಲ ಅನ್ನೋ ಆರೋಪವನ್ನ ಅವರ ವಕೀಲರು ಮಾಡಿದ್ರು. ಹೀಗಾಗಿ ಎಚ್ಚೆತ್ತುಕೊಂಡಂತಹ ಸಿಸಿಬಿ ಅಧಿಕಾರಿಗಳು ಇವತ್ತು ಇಬ್ಬರು ಸರ್ಕಾರಿ ಸಾಕ್ಷಿಗಳ ಸಮಕ್ಷಮದಲ್ಲಿ ಈಗ ಶೋಧ ಕಾರ್ಯವನ್ನು ನಡೆಸ್ತಾ ಇರುವಂತದ್ದು. ಸುಮಾರು 8 ಜನ ಸಿಸಿಬಿ ಅಧಿಕಾರಿಗಳು ಅವರ ಮನೆಗೆ ಈಗ ರೇಡ್ ಮಾಡಿದ್ದಾರೆ. ಎಲ್ಲ ಕೂಡ ಸಂಪೂರ್ಣವಾಗಿ ಆ ಮನೆ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ವಿವಿಧ ತಂಡದಲ್ಲಿ ಯಾವುದೇ ರೀತಿ ಮೂಲೆ ಮೂಲೆಯಲ್ಲೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇರೋದು. 6:20ರಿಂದ ಈಗ ಶೋಧ ಕಾರ್ಯ ನಡೀತಾ ಇದೆ. ಅದಲ್ಲದೆ ಈಗ ಪ್ರಮುಖವಾಗಿ ಈಗ ಎವಿಡೆನ್ಸ್ ಅನ್ನ ಮಾಡ್ತಾ.
ಓಕೆ ಗಂಗಾಧರ್, ನೀವೇ ಹೇಳ್ತಿರುವಂತೆ ಮೂಲೆ ಮೂಲೆಯಲ್ಲೂ ಕೂಡ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ. ಯಾವುದೇ ದಾಳಿ ಆದಂತ ಸಂದರ್ಭದಲ್ಲಿ ಮಾಡ್ತಾರೆ, ಹೌದು. ಬಟ್ ರಾಗಿಣಿ ಮನೆ ಮೇಲೆ ದಾಳಿಯಾದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪರಿಶೀಲನೆ ಮಾಡಿದ್ರು ಅನ್ನೋದು ಸಂಜನಾಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಪ್ರತಿ ಒಂದು ಹೂಕುಂಡಗಳನ್ನ ಎತ್ತಿ ಪರಿಶೀಲನೆ ಮಾಡಿದ್ದಂಥದ್ದು ಕೂಡ ಅವರಿಗೆ ಗೊತ್ತಿದೆ. ಇವರ ಮನೆ ಮೇಲೂ ಕೂಡ ದಾಳಿ ಆಗುವಂತ ನಿರೀಕ್ಷೆ ಇದ್ದೇ ಇರುತ್ತೆ. ರಾಹುಲ್ ಬಂಧನ ಆದಂತಹ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡು ಏನೇನು ಅಕಸ್ಮಾತ್ ಸಾಕ್ಷ್ಯಗಳು ಇದ್ದಂತಹ ಸಂದರ್ಭದಲ್ಲೂ ಕೂಡ ಎಲ್ಲ ನಾಶ ಆಗಿರುತ್ತಲ್ವ. ಈಗ ರಾಗಿಣಿ ಮನೆ ಮೇಲೆ ಅಂದ್ರೆ ದಿಢೀರ್ ಅಂತ ದಾಳಿ ಆಗಿದ್ದು, ಸಂಜನಾ ಮನೆ ಮೇಲೆ ಅಂದ್ರೆ ಎಕ್ಸ್ಪೆಕ್ಟೆಡ್ ಅಲ್ವಾ ಇದು?
ಎಸ್, ಖಂಡಿತವಾಗಿಯೂ ಪೃಥ್ವಿ, ಅಂದ್ರೆ ಕಳೆದ ಯಾಕಂದ್ರೆ ಏಕಾಏಕಿ ನಾನು ಈಗಾಗಲೇ ಹೇಳಿದಂತೆ ಯಾರ ಮೇಲಾದ್ರೂ ಆರೋಪ ಕೇಳಿ ಬಂದ್ರೆ ಅವರನ್ನ ವಿಚಾರಣೆ ಕರಿಬೇಕಾದ್ರೂ ಅಷ್ಟೇ, ಅವರನ್ನ ಅವ್ರ ಮನೆ ಮೇಲೆ ರೇಡ್ ಮಾಡಬೇಕಾದ್ರೂ ಅಷ್ಟೇ, ಸಾಕ್ಷ್ಯಗಳು ಬಹಳ ಮುಖ್ಯವಾಗಿ ಪಾತ್ರ ವಹಿಸುತ್ತೆ. ಹೀಗಾಗಿ ಸಂಜನಾ ಕಳೆದ ಒಂದು ವಾರದಿಂದ ಅವ್ರ ಹೆಸರು ಕೇಳಿ ಬಂದ್ರು ಕೂಡ ಸಾಕ್ಷಿಗಳನ್ನ ಸಂಗ್ರಹಿಸುವ ನಿಟ್ಟಿನಲ್ಲಿ ಅವ್ರಿಗೆ ಸಂಗ್ರಹ ಯಾವುದೇ ರೀತಿ ಮಾಹಿತಿ ಸಿಕ್ಕಿರಲಿಲ್ಲ, ಅದಲ್ಲದೆ ಎವಿಡೆನ್ಸ್ ಕೂಡ ಸಿಕ್ಕಿರಲಿಲ್ಲ. ಹೀಗಾಗಿ ಕಳೆದ ರಾಹುಲ್ ಅನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಆತ ಯಾವುದೇ ರೀತಿ ಬಾಯ್ಬಿಟ್ಟಿರಲಿಲ್ಲ. ಕಳೆದ 3 ದಿನಗಳಿಂದ ಆತನನ್ನ ಹೆಚ್ಚಿನ ವಿಚಾರಣೆಗೊಳಪಡಿಸಿದಂತಹ ಸಂದರ್ಭದಲ್ಲಿ ರಾಹುಲ್ ಈ ವಿಚಾರವಾಗಿ ಸಂಜನಾಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಸಂಜನಾ ಕೂಡ ಮೊದಲಿಂದ ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ಲು, ಅವರು ನನ್ನ ರಾಖಿ ಬದರ್ ಅಂತ ಹೇಳ್ತಾ ಇದ್ರು. ಒಂದು ವೇಳೆ ಆದ್ರೆ ಪೊಲೀಸರು ನನ್ನನ್ನು ವಿಚಾರಣೆ ಕರೆದ್ರೆ ನಾನು ಖಂಡಿತವಾಗಿಯೂ ವಿಚಾರಣೆಗೆ ಹೋಗ್ತೀನಿ, ಮತ್ತೆ ಅವರು ಸರ್ ಕಾನೂನಿಗೆ ಏನ್ ಕೊಡ್ಬೇಕು ಗೌರವನ ಕೊಡ್ತೀನಿ, ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಸಂಜನಾ ಹೇಳ್ತಾ ಇದ್ರು. ಬಟ್ ಆದ್ರೆ ಇಲ್ಲಿ ಪ್ರಮುಖವಾಗಿ ಈಗ sanjjanaa galrani ಪಾರ್ಟಿಗಳಲ್ಲಿ ಭಾಗಿಯಾಗಿರುವಂತದ್ದು, ಮತ್ತೆ ಸಂಜನಾಗೆ ಸಂಪರ್ಕದಲ್ಲಿರುವವರು ಈಗ ಈ ಬಂಧನವಾಗಿರುವಂತದ್ದು, ಮತ್ತೆ ರಾಹುಲ್ ಕೊಟ್ಟಂತಹ ಹೇಳಿಕೆಗಳು, ಮತ್ತೆ ಪೃಥ್ವಿ ಶೆಟ್ಟಿ ಕೊಟ್ಟಂತಹ ಹೇಳಿಕೆಗಳು, ಈಗ ಇಡೀ ಒಂದು ಮನೆಗೆ ರೇಡ್ ಮಾಡೋಕೆ ಒಂದಷ್ಟು ಸಾಕ್ಷಿಗಳನ್ನ ಸಂಗ್ರಹ ಮಾಡಿರುವಂತದ್ದು ರಾಹುಲ್ ಮತ್ತೆ ಪೃಥ್ವಿ ಶೆಟ್ಟಿ ಕೊಟ್ಟಂತಹ ಹೇಳಿಕೆಗಳು. ಅಂದ್ರೆ ಸಂಜನಾ ಸಾಕಷ್ಟು ಅನುಮಾನ ಕೂಡ ಮೂಡುತ್ತೆ. ಯಾಕಂದ್ರೆ ಒಂದು ವಾರ ಏನು ಅಂದ್ರೆ ಈಗಾಗಲೇ ಅವರು ವಕೀಲರ ಜೊತೆ ಕೂಡ ಸಂಪರ್ಕವನ್ನ ಮಾಡಿರ್ತಾರೆ, ಏನೇನು ಪ್ರಶ್ನೆಗಳನ್ನ ಕೇಳಬಹುದು, ಒಂದು ವೇಳೆ ನೋಟಿಸ್ ಅನ್ನ ಕೊಟ್ರೆ, ಒಂದು ವೇಳೆ ರೇಡ್ ಮಾಡಿದ್ರೆ ಏನಾಗಬಹುದು ಅನ್ನೋದು ಈಗ ರಾಗಿಣಿ ಮನೆ ಮೇಲೆ ಆದಂತಹ ಒಂದು ಅವರ ಕೇಸ್ ಕೂಡ ಒಂದು ಎಕ್ಸಾಂಪಲ್. ಆದ್ರೆ ಅದು ಸಾಕಷ್ಟು ಅನುಮಾನ ಕೂಡ ಮೂಡಿಸುತ್ತೆ. ಒಂದು ವೇಳೆ ಏನಾದ್ರೂ ಆ ಸಾಕ್ಷಿಗಳನ್ನ ನಾಶ ಮಾಡುವಂತ ಪ್ರಯತ್ನವನ್ನ ಸಂಜನಾ ಮಾಡಿದ್ದಾರ ಅನ್ನೋ ಕೂಡ ಅನುಮಾನ ಮೂಡುತ್ತೆ. ಬಟ್ ಈಗ ಆ CCB ಅಧಿಕಾರಿಗಳಿಗೆ ಮನೆಯಲ್ಲಿ ಏನ್ ಸಿಗುತ್ತೆ, ಅವರು ಏನು ಆ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ ಮನೆಯಲ್ಲೂ ಕೂಡ ಅಂತ. ಈಗ ಸದ್ಯ ಅವರು ಮೂವರನ್ನು ಕೂಡ ಏನು ಅವ್ರ ಪೋಷಕರಾಗಿರ್ಬೋದು.
ಓಕೆ ಗಂಗಾಧರ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.